ನಾನಿವಾಗ ಮೆಟ್ರೋ ಸ್ಟೇಷನಲ್ಲಿ ಇದ್ದೀನಿ. ಮೆಟ್ರೋ ಸ್ಟೇಷನಲ್ಲಿ ಯಾಕೆ ವೇಟ್ ಮಾಡ್ತಿದ್ದೀನಿ, ಎಲ್ಲಿ ಹೋಗ್ತಿದ್ದೀನಿ ಅಂತ ಒಂದು ಕ್ವಶನ್ ಬರ್ಬೋದು. ಅದೆಲ್ಲ ನಿಮ್ಮ ಕ್ವಶನ್ ಹಾಗೆ ಇರಲಿ. ನಾನು ಫಸ್ಟ್ ಮೆಟ್ರೋ ಹತ್ಕೊಬಿಡ್ತೀನಿ, ಇಲ್ಲ ನಾನು ಬಿಟ್ಟು ಹೋಗ್ಬಿಡತ್ತೆ. ಬನ್ನಿ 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 ಬನ್ನಿ. ನಾನಿವಾಗ ಮೆಟ್ರೋ ಸ್ಟೇಷನಿಂದ ಸೀದಾ ಮೆಜೆಸ್ಟಿಕ್ಕಿಗೆ ಹೋಗ್ತಿದ್ದೀನಿ. ಮೆಜೆಸ್ಟಿಕ್ಕಲ್ಲಿ ಏನಕ್ಕೆ ಹೋಗ್ತಿದ್ದೀನಿ ಅಂತಂದರೆ ಮದುವೆ ಇದೆ. ಆ ಮೆಜೆಸ್ಟಿಕ್ಕಲ್ಲೆಲ್ಲ ಬೇರೆ ಕಡೆ ಇರೋದು. ಯಾರ ಮದುವೆ ಏನು ಅಂತ ಹೇಳ್ತೀನಿ, ಬನ್ನಿ. ಹಾಂ, ಇನ್ನೇನು ಮೆಜೆಸ್ಟಿಕ್ ಬಂದೇ ಬಿಡ್ತು. ಮೆಜೆಸ್ಟಿಕ್ ಬಂದಾಗ ನಿಮಗೆ ರೋಡ್ ಗೊತ್ತಾಗಿಲ್ಲ ಅಂದರೆ ಜಾಸ್ತಿ ಜನ ಎಲ್ಲಿ ಹೋಗ್ತಿರ್ತಾರೆ ಅಲ್ಲಿ ಹೋಗಿ, ಅವಾಗ ಅವರೇ ಕರ್ಕೊಂಡು ಹೋಗ್ತಾರೆ. ಯಾಕಂದರೆ ನಾನು ಮಾಡ್ತಿರೋದು ಅದೇ ಕೂಡ. ನನಗೆ ರೋಡ್ ಗೊತ್ತಾಗಿಲ್ಲ ಅಂದರೆ ಜನ ಜಾಸ್ತಿ ಎಲ್ಲಿ ಹೋಗ್ತಿರ್ತಾರೆ ಅಲ್ಲಿ ಹೋಗ್ತಾ ಇರ್ತೀನಿ, ಅವಾಗ ಅವರೇ ರೋಡ್ ತೋರಿಸ್ತಾರೆ. ನೋಡಿ, ರೋಡ್ ಸಿಕ್ಕೇ ಬಿಡ್ತು. ಇವಾಗ ನಡ್ಕೊಂಡು ಹೋಗ್ತಿದ್ದೀನಿ. ಇನ್ನೇನು ರೈಲ್ವೆ ಸ್ಟೇಷನ್ ಬಂದೇ ಬಿಡ್ತು. 6 ಗಂಟೆಗೆ ಟ್ರೈನು ಅಂದವ್ರು ಇನ್ನೂ ಕೂಡ ಬಂದಿಲ್ಲ. ನನಗಂತೂ ವೇಟ್ ಮಾಡಿ ಮಾಡಿ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಇಷ್ಟು ತನಕ ಯಾರಿಗೆ ವೇಟ್ ಮಾಡ್ತಾ ಇದ್ದೆ ಅಂತ ಕೇಳ್ತಿದ್ರ? ಇವರೇ ನೋಡಿ ಅವರು. 6 ಗಂಟೆಗೆ ಟ್ರೈನು ಅಂತ ನನ್ನನ್ನು ಕರೆಸ್ಬಿಟ್ಟಿದ್ದಾರೆ ಬೇಗ. ಅಂತೂ ಇಂತೂ ಟ್ರೈನ್ ಹತ್ಕೊಂಡು ಕೂತಿದ್ದೀವಿ. ಎಲ್ಲ ಹಾಯ್ ಮಾಡ್ತಿದ್ದಾರೆ. ಹಾಯ್ ಮಾಡ್ರಪ್ಪ. ನೋಡಿ, ಇನ್ನೂ ವಿಡಿಯೋ ಮಾಡೋದೇ ಮುಗ್ದಿಲ್ಲ ನಮ್ಮ ಮೇಡಮ್ದು. ನೀವು ಒಂದು ಹಾಯ್ ಮಾಡಿ ಮೇಡಮ್ಗೆ. ಸರಿ ಸರಿ, ನಾಳೆ ಸಿಗೋಣ. ಮಲ್ಗೋ ಹೊತ್ತಾಯಿತು, ಸ್ವಲ್ಪನಾದ್ರು ನಿದ್ದೆ ಮಾಡ್ಕೊಂಡು ಹೋಗ್ತೀನಿ. ಬಾಯ್. ಇನ್ನೇನು ಇಳಿಯೋ ಟೈಮ್ ಬಂತು. ಬನ್ನಿ ಬನ್ನಿ, ಎಲ್ಲ ಇಳಿಯೋಣ ಟ್ರೈನಿಂದ. ಬೆಳಗ್ಗೆ ಜಾವ 4 ಗಂಟೆಗೆ ರೀಚ್ ಆದ್ವಿ. ಎಲ್ಲಿಗೆ ರೀಚ್ ಆದ್ವಿ ಏನು ಅಂತ ಹೇಳ್ತೀನಿ ಆಮೇಲೆ, ಕಡೆ ತನಕ ನೋಡಿ. ಇವಾಗ ನಮ್ಮನ್ನು ಕರ್ಕೊಂಡು ಹೋಗೋರು ಬಂದಿದ್ದಾರೆ, ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ಕಾರಲ್ಲಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ಬೇಕಾ ನಿಮಗೆ? ಆಮೇಲೆ ಹೇಳ್ತೀನಿ. Guess, surprise. ಇವ್ರು ಇವಾಗ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ ಅವ್ರನ್ನೇ ಕೇಳೋಣ ಬನ್ನಿ. ಅಂತೂ ಇಂತೂ ಮದುವೆ ಮನೆಗೆ ಬಂದು ತಲುಪಿದ್ದೀವಿ. ಮದುವೆ ಮನೇಲಿ ಸ್ವಲ್ಪ ರೆಸ್ಟ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಮಲಗಿದ್ದೀವಿ. ಯಾಕಂದರೆ ಬೆಳಗ್ಗೆ ಜಾವ 5 ಗಂಟೆಗೆ ಯಾರು ಮದುವೆ ಮಾಡ್ತಾರೆ ಹೇಳಿ? ಅಂದರೆ ಕೆಲವೊಂದು ಕಡೆ ಮುಹೂರ್ತ ಇರುತ್ತೆ, ನಮ್ಮದ್ರಲ್ಲಿ ಇದ್ದಿಲ್ಲ. ಹಾಗಾಗಿ ನಮ್ಮ ಗ್ಯಾಂಗನ್ನು ನೋಡಿ ಮತ್ತು ಇವಾಗ ಬ್ರೈಡ್ ಟು ಬಿ ಮಾಡೋಣ ಬನ್ನಿ. ಬ್ರೈಡ್ ಟು ಬಿ ನೋಡ್ರಪ್ಪ, ಶುರುವಾಗಿದೆ.
ಬ್ರೈಡ್ ಟು ಬಿ ಶುರು ಆಗಿದೆ ಅಂದ್ಕೂಡ್ಲೆ ಬ್ರೈಡ್ ಅವರು ಅನ್ಕೊಂಡ್ರೆ ಅವರೆಲ್ಲ ಇವರು ಬಂದಿದ್ದಾರೆ ನೋಡಿ. ಇವರು ಬ್ರೈಡ್ ಟು ಬಿ ಆಗಿದ್ದಾರೆ ನಮ್ಮ ಕಾರ್ಯಕ್ರಮದಲ್ಲಿ. ಎಲ್ಲರೂ ಕಂಗ್ರಾಟ್ಸ್ ಹೇಳಿ. ಇವಾಗ ಕೇಕ್ ಕಟಿಂಗ್ ಎಲ್ಲ ಇದೆ ನೋಡಿ, ಹೇಗಿದ್ದಾರೆ ನಮ್ಮ ಬ್ರೈಡ್. ಈಗ ಬ್ರೈಡ್ ಒಂದು ಪೋಸ್ ಕೊಡ್ತಿದ್ದಾರೆ, ಒಂದು ಫೋಟೋ ತಗೊಳ್ಳೋಣ ಬನ್ನಿ.
ಕೇಕ್ ಕಟ್ಟಿಂಗ್ ಆದಮೇಲೆ ನೆಕ್ಸ್ಟ್ ಬರೋದೇ ಕೇಕ್ ತಿನ್ನಿಸೋದು. ಕೇಕ್ ತಿನ್ಸೋದು ಯಾರಿಗೆ ಅಂತ ಅಂದ್ಬಿಟ್ಟು ಒಬ್ಬರು ಒಬ್ಬರು ಮುಖ ನೋಡ್ಕೊಂಡು ಕೂತಿದ್ರು. ಹಾಗೆ ಒಬ್ಬರು ಕಸಿನ್ ಬಂದುಬಿಟ್ಟು ಫಸ್ಟ್ ಕೇಕ್ ತಿನ್ನಿಸಿದ್ರು. ನೆಕ್ಸ್ಟು ಇವ್ರು ಹೋದರು. ಇವರು ಆದಮೇಲೆ ನೆಕ್ಸ್ಟು ಇವ್ರು ಹೋದರು. ಇವರು ಆದಮೇಲೆ ನೆಕ್ಸ್ಟು ನಾನು ಹೋದೆ. ನಾನು ಹಾಗೆ ಕಂಗ್ರಾಟ್ಸ್ ಹೇಳ್ಬಿಟ್ಟು ಹಾಗೆ ಕೇಕ್ ತಿನ್ನಿಸ್ಬಿಟ್ಟು ಬಂದೆ.
लेकिन एक second.
Bride to B ಮಾಡಿ ಕ್ಲೀನ್ ಮಾಡಿ ಆಯಿತು. ಹಾಗೆ ಉಳಿದಿರೋ ಬಲೂನ್ಸಲ್ಲಿ ಆಟ ಆಡೋಣ ಅಂತ ಅಂದ್ಬಿಟ್ಟು ಇನ್ನೇನು ಆಟ ಆಡೋಕ್ಕೆ ಶುರು ಮಾಡಿದ್ವಿ. ಯಾಕಂದರೆ ರಿಸೆಪ್ಷನ್ ಲೇಟ್ ಇತ್ತು ಸಂಜೆ ಹೊತ್ತಿಗೆ. ಅಷ್ಟೋ ತನಕ ಏನು ಮಾಡೋದು ಅಂತ ಅಂದ್ಬಿಟ್ಟು ಶುರು ಹಚ್ಕೊಂಡ್ವಿ. ಹಾಗೆ ಆಟ ಆಡೋಕ್ಕೆ ಶುರು ಮಾಡಿದ್ವಿ. ಯಾರು ಬಲೂನ ಬೀಳಿಸ್ಬಾರ್ದು, ಎಕ್ಸ್ಚೇಂಜ್ ಮಾಡ್ತಾ ಇರಬೇಕು ಅಂತ ಫಸ್ಟ್ ರೌಂಡಲ್ಲಿ ಆಟ ಇತ್ತು. ಎಷ್ಟೋ ತನಕ ಆಡ್ತೀವಿ ಅಂತ ಅಂದ್ಬಿಟ್ಟು ನಾವು ಟೈಮರ್ ಇಟ್ಕೊಂಡು ಶುರು ಮಾಡಿದ್ವಿ. ಹಾಗೆ ಆಡ್ತಾ ಆಡ್ತಾ ಒಬ್ರಿಗೊಬ್ರು ಯಾರು ಬೇಗ ಬೀಳಿಸ್ಬಿಡ್ತಾರೋ, ಎಲ್ಲಿ ಬಿದ್ದೋಗತ್ತೋ ಅಂತ ಅಂದ್ಬಿಟ್ಟು ಕಿರ್ಚ್ತಾ ಇದ್ವಿ. ಅದಾದಮೇಲೆ 90 ಸೆಕೆಂಡ್ಸ್ ಆಟ ಆಡಿದ್ವಿ. ಆಮೇಲೆ ಬಲೂನ್ ಎಲ್ಲ ಬಿದ್ದೋಯ್ತು. ಹಾಗಾಗಿ ನಾವು ಸೆಕೆಂಡ್ ರೌಂಡ್ ಶುರು ಮಾಡಿದ್ದೀವಿ. ಸೆಕೆಂಡ್ ರೌಂಡು ಮಸ್ತಾಗಿತ್ತು. ಮೂರು ಜನನೂ ಆಟ ಆಡ್ತಾನೆ ಇದ್ವಿ. ಏನು ಬಲೂನ್ ಕೆಳಗಡೆ ಬೀಳಕ್ಕೆ ಕೊಟ್ಟಿಲ್ಲ. ಹಾಗೆ ಒಂದು 2 ಮಿನಿಟ್ಸ್ ಆಟ ಆಡಿದ್ವಿ. ಅಷ್ಟೊತ್ತಿಗೆ ಲಾಸ್ಟಿಗೆ ಇನ್ನೇನು ಇನ್ನೂ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದೀವಿ ಅನ್ನೋ ಹೊತ್ತಿಗೆ ಕೆಳಗೆ ಬಿದ್ದು ಹೋಯ್ತು ಬಲೂನ್. ಹಾಗೆ ಥರ್ಡ್ ರೌಂಡ್ ಶುರು ಮಾಡ್ಕೊಂಡ್ವಿ. ಥರ್ಡ್ ರೌಂಡಲ್ಲಿ ಏನಿತ್ತು ಅಂತ ಅಂದರೆ, ಅವ್ರವ್ರ ಬಲೂನ್ನ ಅವ್ರವರೇ ನೋಡ್ಕೋಬೇಕು, ಎಲ್ಲೂ ಬೀಳದೆ ಹೋದಂಗೆ ಯಾರು ಜಾಸ್ತಿ ಹೊತ್ತು ಆಟ ಆಡ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ಇತ್ತು. ಹಾಗೆ ಕಾಂಪಿಟೇಟಿವ್ ಆಗಿ ಬೇರೆಯವ್ರ ಬಲೂನ್ನ ಬೀಳ್ಸೋಕ್ಕೆ ಟ್ರೈ ಮಾಡಬೇಕು ಅಂತ ಹೇಳಿ ಕೂಡ ಇತ್ತು. ಹಾಗಾಗಿ ನಾವು ಫುಲ್ ಕಾನ್ಫಿಡೆನ್ಸಲ್ಲಿ, ಅಂದರೆ ಇನ್ನು ಬೀಳಿಸ್ಲೇಬಾರ್ದು ಅನ್ನೋದ್ರಲ್ಲಿ ತುಂಬ ಕೇರ್ಫುಲ್ ಆಗಿ ಆಟ ಆಡ್ತಾ ಇದ್ವಿ. ಆದ್ರೂ ಎಲ್ಲ ಕಡೆ ಬಲೂನ್ನ ಬೀಳಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ವಿ. ನೋಡಿ ನೋಡಿ, ನನ್ ಬಲೂನ್ನ ಬೀಳಿಸ್ಲಿಕ್ಕೆ ಹೇಗ್ ಟ್ರೈ ಮಾಡ್ತಿದ್ದಾರೆ ಅಂತ ಅನ್ಬಿಟ್ಟು, ಹಾಗೆ ಎಷ್ಟೋ ತನಕ ಆಡ್ತಿದೀವಿ ಅಂತ ಅನ್ಬಿಟ್ಟು ನೀವೇ ನೋಡಿ. ಬಲೂನ್ ಆಟ ಆಡೋದೇ ಎಷ್ಟೋ ಚೆನ್ನಾಗಿರತ್ತೆ ಅಲ್ವಾ? ಚಿಕ್ಕಕ್ಕಿದ್ದಾಗ ಆಟ ಆಡ್ತೀವಿ, ದೊಡ್ಡಕ್ಕಿದ್ದಾಗೂ ಆಟ ಆಡ್ತೀವಿ. ಬಲೂನ್ ಯಾವ ಕಡೆ ಎಲ್ಲ ಯೂಸ್ ಮಾಡ್ತಾ ಇರ್ತೀವಿ ಹೇಳಿ? ಎಲ್ಲ ಪ್ರೋಗ್ರಾಮಿಗೂ ಒಂದ್ ಬಲೂನ್ ಇದ್ದೇ ಇರ್ಬೇಕು. ಹಾಗೆ ಆಡ್ತಾ ಆಡ್ತಾ ಒಬ್ರಿಗೊಬ್ರು ಮಿಕ್ಸ್ ಮಾಡ್ಕೊಂತಿದ್ವಿ. ಬಲೂನ್ಸು ಮಿಕ್ಸ್ ಮಾಡೋ ಹಂಗಿರ್ಲಿಲ್ಲ, ಅಂದ್ರೆ ಅವ್ರ ಬಲೂನ ಬೀಳ್ಸಕ್ಕೆ ಟ್ರೈ ಮಾಡ್ತಿರ್ಬೇಕಿತ್ತು. ಹಾಗಾಗಿ ಅವರು ನನ್ನನ್ನು ಬೀಳಿಸ್ಲಿಕ್ಕೆ ಟ್ರೈ ಮಾಡ್ತಿದ್ರು. ನಂದೇ ಏನೋ ಬಿದ್ದೋಗತ್ತೆ ಶಾರ್ಟ್ ಇರೋದ್ರಿಂದ ಅನ್ಕೊಂಡಿದ್ದೆ, ಬಟ್ ಅವ್ರದ್ದೇ ಬೇಗ ಬಿದ್ದೋಯ್ತು. ಫೋರ್ತ್ ರೌಂಡ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಹೊಸ ಕಾನ್ಸೆಪ್ಟ್ ತಗೊಂಡ್ ಬಂದ್ವಿ. ಏನಂತಂದ್ರೆ ಮುಖದ ಮೇಲೆ ಅಂದ್ರೆ ತಲೆ ಹತ್ರ ಹಿಂಗ್ ಇಟ್ಕೊಂಡು ತಲೆಯಲ್ಲೇ ಆಟ ಆಡ್ಬೇಕು, ಕೈ ಟಚ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಸ್ಟಾರ್ಟ್ ಮಾಡಕ್ ಶುರು ಮಾಡಿದ್ವಿ. ಬಟ್ ಅದು ಜಾಸ್ತಿ ಹೊತ್ತು ನಡೀಲಿಲ್ಲ, ಮೂರ್ ಜನಕ್ಕೂ ಕ್ಯಾರಿ ಮಾಡಕ್ಕಾಗಿಲ್ಲ, ಹಂಗೆ ಬೀಳಿಸ್ತಾ ಇದ್ವಿ. ಹಾಗಾಗಿ ಸಾಕಾಯ್ತು, ಇನ್ನೇನ್ ಬಿಡಿ ಅಂತ ಹೇಳಿ ಆಫ್ ಮಾಡಕ್ ಹೊರಟಿದ್ವಿ. ಅಷ್ಟೊತ್ತಿಗೆ ಇನ್ನೊಂದು ಶುರು ಮಾಡ್ಕೊಂಡ್ವಿ. ಈಗ ಫಿಫ್ತ್ ರೌಂಡ್ ಏನು ಅಂತ ಹೇಳ್ತೀನಿ ಬನ್ನಿ. ಫಿಫ್ತ್ ರೌಂಡ್ ಅಲ್ಲಿ ಏನು ಅಷ್ಟೊಂದು ರೆಗ್ಯುಲೇಷನ್ ರೂಲ್ಸ್ ಏನು ಇಲ್ಲ. ಏನ್ ಮಾಡ್ತೀವಿ ಅನ್ನೋದನ್ನ ನೀವೇ ನೋಡಿ. ಏನ್ ಮಾಡ್ತಿದೀವಿ ಅಂತಂದ್ರೆ ಸರಿಯಾಗಿ ಹೊಡೆದಾಡ್ತಿದೀವಿ ಬಲೂನಲ್ಲಿ ಒಬ್ರಿಗೊಬ್ರು, ನೀವೇ ನೋಡ್ಬೋದು. ಇಷ್ಟೋ ತನಕ ಆಡಿದ್ಕಿಂತ ಇದೇ ತುಂಬಾ ಮಜವಾಗಿತ್ತು. ನೋಡಿ ಸಖತ್ತಾಗಿ ಆಡ್ತಿದ್ವಿ, ಒಬ್ರಿಗೊಬ್ರು ಹೆಂಗ್ ಹೊಡೆದಾಡ್ತಿದೀವಿ ಅಂತಂದ್ರೆ ಹೊಡಿಯೋದ್ರಲ್ಲೂ ಇವತ್ತೇ ಮಜಾ ಸಿಗತ್ತೆ ಅಂತ ಈಗ್ಲೇ ಗೊತ್ತಾಗ್ತಿರೋದು. 5 ರೌಂಡ್ ಆಟ ಆಡ್ಬಿಟ್ಟು ನೆಕ್ಸ್ಟ್ ರೆಸ್ಟ್ ಮಾಡಿ ಸಂಜೆ ಹೊತ್ತಿಗೆ ರಿಸೆಪ್ಷನ್ಗೆ ರೆಡಿಯಾಗಿ ಎಲ್ರೂ ಹೊರಟ್ವಿ. ಎಲ್ಲ ರೆಡಿಯಾಗಿ ಫ್ರೆಶ್ ಆಗಿ ಹೋಗ್ತಾ ಇರ್ಬೇಕಾದ್ರೇನೆ ಈ ಮಳೆ ಬಂದು ನಮ್ಮನ್ನ ಎಲ್ಲ ಮೇಕಪ್ ತೊಳ್ಕೊಂಡು ಹೋಗ್ತಾರಲ್ಲ ಹಂಗೆ ಮಾಡ್ಕೊಂಡಿರೋ ಹೇರ್ ಸ್ಟೈಲ್ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿತ್ತು ಮದುವೆ ಮನೆ ರಿಸೆಪ್ಷನ್ಗೆ ಬಂದು ಇಳಿಯೋ ತನಕ. ನೋಡಿ ಇವಾಗ ಮದುಮಗು ಮದುಮಗಳು ಬರ್ತಾರೆ. ಇವಾಗ ಎಲ್ಲ ಡ್ಯಾನ್ಸರ್ಸ್ ಎಲ್ಲ ಬಂದು ಸ್ವಾಗತ ಕೋರ್ತಾ ಇದ್ರು. ಇವಾಗ ಮದುಮಗಳು ಮದುಮಗ ಬರ್ತಿದ್ದಾರೆ ಅಂತಂದ್ರೆ ಎಲ್ಲ ಝೂಮ್ ಹಾಕ್ಬಿಟ್ಟು ಅಲ್ಲೇ ನೋಡ್ತಿರ್ತಾರೆ. ಹಾಗೆ ನಾವು ಅಲ್ಲೇ ನೋಡ್ತಾ ಇದ್ವಿ, ಬರ್ತಾವ್ರೆ ಬರ್ತಾವ್ರೆ ಅಂತ ಅನ್ಬಿಟ್ಟು. ಈಗ ನೀವು ನೋಡ್ತಿರ್ಬೋದು, ಮದ್ವೆ ಮನೆ ಅಂದ್ರೇನೆ ಗಲಾಟೆ, ಸಮಾರಂಭ, ಡ್ಯಾನ್ಸು, ಈ ರೀತಿ ಒಂದು ಖುಷಿ ಖುಷಿಯಾಗಿ ಸೆಲೆಬ್ರೇಷನ್ ನಡೀತಾ ಇರತ್ತೆ. ನೋಡಿ ಹೇಗೆ ಒಂದು ವಿಜೃಂಭಣೆಯಿಂದ ಕರ್ಕೊ ಬರ್ತಿದ್ದಾರೆ ಅಂತ ನೀವೇ ನೋಡ್ಬೋದು. ನೋಡಿ ಮುಂದೆ ಬರ್ತಿರೋರು ಹೇಗೆ ಅವರನ್ನ ಸ್ವಾಗತಿಸ್ತಿದ್ದಾರೆ ಅಂತ ಅನ್ಬಿಟ್ಟು. ಮದ್ವೆ ಮನೆಯಲ್ಲಿ ಯಾರಿಲ್ದೆ ಹೋದ್ರು ಈ ಫೋಟೋಗ್ರಾಫರ್ಸು ವಿಡಿಯೋಗ್ರಾಫರ್ಸು ಇದ್ದೇ ಇರ್ತಾರೆ. ನೋಡಿ ಹೇಗ್ ಝೂಮ್ ಹಾಕಿ ಹಿಡಿತಾ ಇದಾರೆ ಎಲ್ರೂನು. ಮದುಮಕ್ಳು ನೋಡಕ್ಕಿಂತ ಮುಂಚೆ ಈ ವಿಡಿಯೋಗ್ರಾಫರ್ಸೇ ಅಡ್ಡ ಬಂದ್ ನಿಂತಿರ್ತಾರೆ.
ನೀವೇ ನೋಡ್ತಿದ್ದೀರಾ ರಿಸೆಪ್ಷನ್ ಎಷ್ಟು ವಿಜೃಂಭಣೆಯಿಂದ ಕರ್ಕೊ ಬರ್ತಿದ್ದಾರೆ. ಫಸ್ಟು ಮದುಮಗ ಬರ್ತಾ ಇದ್ದಾರೆ ನೋಡಿ. ನಿಮ್ಗೆ ಕಾಣಿಸ್ಬೇಕು ಅಂತ ಅಂದ್ರೆ ಸ್ವಲ್ಪ ಹೊತ್ತು ತಡಿಬೇಕು, ಯಾಕಂದ್ರೆ ಮುಂದ್ಗಡೆ ಪ್ರಾರಂಭದಿಂದ ಕರ್ಕೊಂಡು ಹೋಗ್ತಾ ಇರೋರೇ ತುಂಬಾ ಜಾಸ್ತಿ ಜನ ಆಗ್ಬಿಟ್ಟಿದ್ದಾರೆ. ನೋಡಿ ಇವಾಗ ಕಾಣಿಸ್ತಿದ್ದಾರೆ ನಮ್ಮ ಮದುಮಗ. ನೋಡಿ ಹೇಗ್ ಡ್ಯಾನ್ಸ್ ಮಾಡಿ ಕರ್ಕೊ ಬರ್ತಿದ್ದಾರೆ. ಡ್ಯಾನ್ಸ್ ಸಖತ್ತಾಗಿ ಮಾಡ್ತಿದಾರಲ್ಲ ಎಲ್ಲ. ಏನಿದು ಮದುಮಗ ಅಷ್ಟೇ ಕಾಣ್ತಾ ಇದ್ದಾರೆ, ಮದುಮಗಳು ಎಲ್ಲಿದ್ದಾಳೆ ಅಂತ ಕಾಣಿಸ್ತಾ ಇಲ್ವಲ್ಲ ಅಂತ ನೋಡ್ತಿದ್ದೀರಾ? ವೇಟ್ ಮಾಡಿ, ಅವರ ಹಿಂದಿಂದನೇ ಕರ್ಕೊ ಬರ್ತಿದ್ದಾರೆ ನೋಡಿ. ಇವಾಗ ನೋಡಿ ಕಾಣಿಸ್ತಾ ಇದ್ದಾರಾ, ಎಷ್ಟು ಚೆನ್ನಾಗಿದ್ದಾರೆ ಅಂತ ಅಂದ್ಬಿಟ್ಟು ಹಾಗೆ ಸ್ವಾಗತ ಮಾಡಿ ಕರ್ಕೊ ಬರ್ತಿದ್ದಾರೆ. ಒಳ್ಳೆ ಮಸ್ತಾಗಿ ಡ್ಯಾನ್ಸ್ ಮಾಡ್ತಿದ್ದಾರಲ್ಲ ನೋಡಿ, ಕರ್ಕೊ ಬಂದ್ರು. ಇನ್ನೇನು ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ. ಅವರ ಸಂಬಂಧಿಕರು ಎಲ್ಲ ಸೇರಿಸಿ ಕರ್ಕೊಂಡು ಹೋಗ್ತಿದ್ದಾರೆ. ಸ್ಟೇಜಲ್ಲಿ ಮತ್ತೊಂದ್ಸಲ ಡ್ಯಾನ್ಸ್ ಮಾಡಿ ಆಮೇಲೆ ಸೈಡಲ್ಲಿ ಡ್ಯಾನ್ಸರ್ಸ್ ಡ್ಯಾನ್ಸ್ ಮಾಡ್ತಿದ್ದಾರೆ. ಮದುಮಗ ಮದುಮಗಳು ಸ್ಟೇಜಲ್ಲಿ ಎಲ್ಲರಿಗೂ ಸ್ವಾಗತ ಮಾಡ್ತಾ ಇದ್ದಾರೆ. ಈ ಮದ್ವೆ ಮನೇಲಿ ಯಾರಾದ್ರೂ ಈ ರೀತಿ ಕುಣಿತಾ ಇದ್ರೆ ನಾವು ಅವ್ರ ಜೊತೆ ಹೋಗಿ ಕುಣಿಯೋಣ ಅನ್ಸತ್ತೋ ಇಲ್ವೋ, ಹಾಗೆ ನಮಗೂ ಅನ್ಸಿತ್ತು. ಹಾಗಾಗಿ ನಾವು ಬಿಡದೆ ಎರಡು ಸ್ಟೆಪ್ ಹಾಕೇ ಬಿಟ್ವಿ ಲಾಸ್ಟಿಗೆ. ಅದನ್ನ ನಿಮ್ಗೆ ತೋರಿಸ್ತೀನಿ. ಫಸ್ಟು ನೀವು ಇವ್ರು ಮಾಡ್ತಿರೋ ಡ್ಯಾನ್ಸ್ನ ಮಾಡಿ, ಅಂದ್ರೆ ನೋಡಿ, ಓಕೆನಾ? ಸರಿ, ಇವಾಗ ಊಟಕ್ಕೆ ಹೋಗೋಣ ಬನ್ನಿ. ಊಟದಲ್ಲಿ ತುಂಬಾ ಹಲವಾರು ತಿಂಡಿಗಳು ಇತ್ತು, ಅಂದ್ರೆ ದೋಸೆ ಅದು ಇದು ಎಲ್ಲ ಇತ್ತು. ರಿಸೆಪ್ಷನ್ಗೆ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಇದೊಂದು ಬೋರ್ಡ್ ನೋಡಿ, ನಾವೇ ಕುಣಿತಿದ್ದೀವಿ ಅಂತ ಅಂದ್ಬಿಟ್ಟು. ಮದ್ವೆ ಮನೆ ಅಂದ್ರೆ ಈ ರೇಂಜಿಗಿದೆ ಅಂತ ಅಂದ್ಬಿಟ್ಟು ನೀವು ನೋಡ್ತಿದ್ರಾ ನೋಡಿ, ಎಷ್ಟು ಸಖತ್ತಾಗಿ ಕುಣಿತಾ ಇದೀವಿ ಅಂತ ಅಂದ್ಬಿಟ್ಟು. ಮದ್ವೆ ಮನೆಯಲ್ಲಿ ಡ್ಯಾನ್ಸು, ಹಾಡು, ರಿಸೆಪ್ಷನ್ ಅಲ್ಲಿ ಈ ರೀತಿ ಒಂದು ಸಮಾರಂಭ ಇರೋದೇ ಖುಷಿ ಅಲ್ವಾ? ಹಾಗೆ ಮದ್ವೆ ಮನೆಯಲ್ಲಿ ತಾಳಿ ಕಟ್ಟಿದ್ರು ಅಂದ್ರೆ ಏನ್ ಖುಷಿ ಇರತ್ತೆ ಹೇಳಿ, ಏನ್ ಮಜಾ ಇರತ್ತೆ? ಸಮಾರಂಭ, ಸಡಗರ, ಅದ್ರ ಜೊತೆಗೆ ನಮ್ಮ ಮೇಕಪ್ಪು, ನಮ್ಮ ಒಂದು ವಸ್ತ್ರಾಭರಣ ಎಲ್ಲ ಹಾಕೊಂಡು ರೆಡಿಯಾಗಿ ಹೋಗೋದೇ ಒಂದು ಖುಷಿ ಖುಷಿ ಆದ ದಿನ ಆಗಿರತ್ತೆ. ಹಾಗೆ ನಮ್ಗೆ ಹೊರಗಡೆ ಡ್ಯಾನ್ಸ್ ಮಾಡಿ ಸಾಕಾಗಿಲ್ಲ ಅಂತ ಅಂದ್ಬಿಟ್ಟು ಸ್ಟೇಜ್ ಹತ್ಬಿಟ್ಟು ಮದುಮಗ ಮದುಮಗಳ ಜೊತೆಗೂ ಒಂದ್ ಸ್ಟೆಪ್ ಹಾಕೇ ಬಿಡೋಣ ಅಂತ ಹಾಕ್ತಾ ಇದೀವಿ. ನೋಡಿ ಎಲ್ರು ಎಷ್ಟ್ ಚೆನ್ನಾಗಿ ಸುತ್ತ ಹರ್ಕೊಂಡ್ ಮಾಡ್ತಾ ಇದೀವಿ ಸ್ಟೆಪ್ಪು. ಮಸ್ತಾಗಿತ್ತು, ತುಂಬಾ ಎಂಜಾಯ್ಮೆಂಟ್ ಆಗಿತ್ತು. ನೀವು ನೋಡ್ಬೋದು ನಾವ್ ಎಷ್ಟು ಎಂಜಾಯ್ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು. ನೀವು ಮದುವೆ ಮನೇಲಿ ಹೀಗೆ ಮಾಡಿ, ಯಾರಿಗೂ ಬಿಡದೆ ಸ್ಟೇಜ್ ಮೇಲೆ ಹತ್ಬಿಟ್ಟು ನೀವು ಎರಡು ಸ್ಟೆಪ್ ಹಾಕಿ ಮುಂದಿನ ಸಲ ನಿಮ್ದೇನಾದ್ರೂ ಮದ್ವೆ ಇದ್ರೆ, ಮದ್ವೆ ಏನ್ ಡೈಲಿ ಬರಲ್ಲ ಅಲ್ವಾ, ಯಾವಾಗೋ ನಮ್ ಜೀವನದಲ್ಲಿ ಒಂದ್ಸಲ ಬರೋದು. ಹಾಗಾಗಿ ಆ ದಿನನ ನೀವ್ ಯಾವತ್ತೂ ಬೇಸರವಾಗಿ ಮಾಡ್ಕೋಬೇಡಿ, ಖುಷಿ ಖುಷಿಯಿಂದ ಜೀವನನ ಸವಿತಾ ಇರಿ.
ಏನಾದ್ರೂ ಕೆಲವೊಬ್ರು ಆಂಟಿಗಳು ಯಾರು ಇದ್ರೆ ಈ ಸೀರೆಗಳನ್ನು ನೋಡ್ತಾ ಇರ್ತಾರೆ. ಇದ್ರಲ್ಲಿ ಯಾವ ಸೀರೆ ಚೆನ್ನಾಗಿದೆ, ಯಾರು ಉಟ್ಕೊಂಡಿರೋದ್ ಚೆನ್ನಾಗಿದೆ, ಓ ಇವ್ರೇನ್ ಹಾಕೊಂಡಿದ್ದಾರೆ, ಇವ್ರು ಯಾವ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋರೆ ಜಾಸ್ತಿ ಇರ್ತಾರೆ. ಹಾಗೆ ಏನ್ ಮಾಡೋದು, ಮದ್ವೆ ಅಂದ್ಮೇಲೆ ಕೆಲವೊಬ್ರು ಚೆನ್ನಾಗಿ ರೆಡಿ ಆಗಿರ್ತಾರೆ, ಇನ್ ಕೆಲವೊಬ್ರು ನಾರ್ಮಲ್ ಆಗಿ ರೆಡಿ ಆಗಿರ್ತಾರೆ. ಹಾಗೆ ನಾವು ಚೆನ್ನಾಗಿ ರೆಡಿ ಆಗಿದ್ದೀವಿ, ಹಾಗೆ ಚಂದ ಸ್ಟೆಪ್ಸ್ ಕೂಡ ಹಾಕ್ತಾ ಇದೀವಿ. ಹಾಗೆ ನೀವು ಕಮೆಂಟ್ ಮಾಡಿ ಯಾರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಯಾರ್ದು ಸೀರೆ ಬಣ್ಣ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾವಿರೋದೆಲ್ಲ ಕರ್ನಾಟಕದಲ್ಲೇ ಆದ್ರೂ ಕೆಲವೊಬ್ರು ಬೇರೆ ಬೇರೆ ಸ್ಟೇಟಲ್ಲಿ ಬೇರೆ ಬೇರೆ ಒಂದು ಸಂಪ್ರದಾಯಗಳನ್ನು ಹೊಂದಿರ್ತಾರೆ. ಹಾಗೆ ಇವ್ರು ಕೂಡ ತುಂಬಾ ಚೆನ್ನಾಗಿ ಸಂಪ್ರದಾಯಗಳನ್ನ ಹೊಂದಿದ್ದಾರೆ. ನಮ್ ಕಡೆ ಬೇರೆ ತರನೇ ಮಾಡ್ತಾರೆ, ಇವ್ರ ಕಡೆ ಬೇರೆ ತರನೇ ಮಾಡ್ತಾರೆ. ಹಾಗೆ ಅವರವರ ಒಂದು ಸಂಪ್ರದಾಯ ಹೇಗಿರತ್ತೆ ನೋಡಿ. ನಮ್ ಕಡೆ ಡೊಳ್ಳು ಕುಣಿತದವರು ಬೇರೆ ತರನೇ ಬಂದಿರ್ತಾರೆ, ಇವ್ರ ಕಡೆ ಈ ರೀತಿ ಆಗಿ ಬಂದಿದ್ದಾರೆ. ಹಾಗೆ ನೀವು ನೋಡ್ಬೋದು ಎಷ್ಟೊಂದು ವಿಭಿನ್ನವಾಗಿದೆ ಅಂತ ಅಂದ್ಬಿಟ್ಟು. ಹಾಗೆ ಇಷ್ಟೆಲ್ಲ ಹೇಳ್ತಿದ್ದೀನಿ, ತಾಳಿ ಕಟ್ಟಿದೆ ತೋರಿಸಿಲ್ಲ ಅಂತ ಹೇಳಿ ಹೇಳ್ತಿದ್ದೀರಾ, ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ ಹೇಗೆ ಮದ್ವೆ ಆಗ್ತಿದೆ ಅಂತ ಅಂದ್ಬಿಟ್ಟು ವಿಜೃಂಭಣೆಯಾಗಿ ನಾವೆಲ್ಲರೂ ಮದ್ವೆನ ಹಾರೈಸ್ತಾ ಇದ್ದೀವಿ. ಶುಭವಾಗಲಿ. ಮದ್ವೆ ಏನೋ ಆಯ್ತು, ಇನ್ನೇನು ನೋಡಕ್ಕಿದೆ ಅಂದ್ಕೊಂತಿದ್ದೀರಾ? ಇನ್ನೂ ಮುಗ್ದಿಲ್ಲ ಮದ್ವೆ, ತಡೀರಿ ತೋರಿಸ್ತೀನಿ ಇನ್ನೂ ಒಂದ್ ಸಖತ್ತಾಗಿರೋದು. ಈ ನಾದಗಳನ್ನು ಕೇಳ್ತಾ ಇದ್ರೇನೆ ಕುಣಿಬೇಕು ಅನ್ಸತ್ತೆ ಅಲ್ವಾ? ನೋಡಿ ಎಷ್ಟ್ ಸಖತ್ತಾಗಿ ಬಾರಿಸಿದ್ದಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂತ. ಹಾಗೆ ಊಟಕ್ಕೆ ಹೋಗೋಣ ಬನ್ನಿ. ಊಟದಲ್ಲಿ ಏನೇನಿತ್ತು ಅಂತ ಹೇಳ್ತೀನಿ. ಊಟಕ್ಕೆ ಪಾಪಡ್ಡು, ಉಪ್ಪಿನಕಾಯಿ, ಹಾಗೆ ಸ್ವೀಟು, ಮತ್ತೆ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಿದ್ದಾರೆ ನೋಡಿ ಇವರು. ಇವರಿಗೆ ನಾಚಿಕೆ ಊಟ ಮಾಡ್ಲಿಕ್ಕೆ, ಹಾಗಾಗಿ ಮಾಡದಾ ಬೇಡ ಮಾಡದಾ ಬೇಡ ನೋಡ್ತಿದ್ದಾರೆ. ಬೇಡ ಬೇಡ ಬೇಡ.
ಕ್ಯಾಮ್ರಾ ಮುಂದೆ ಮಾಡ್ಲಿಕ್ಕೆ ಇಷ್ಟ ಇದ್ದಿಲ್ಲ ಅವ್ರಿಗೆ, ಹಾಗಾಗಿ ಹಂಗೆ ಮಾಡ್ತಾ ಇದ್ರು. ಹಾಗೆ ಇವ್ರು ನೋಡಿ ಎಷ್ಟು ಚೆನ್ನಾಗಿ ಊಟ ಮಾಡ್ಕೊಂಡು ಇವಾಗ ಹಾಯ್ ಮಾಡ್ತಿದ್ದಾರೆ. ನೀವು ಹಾಯ್ ಮಾಡಿ. ಹಾಗೆ ತುಂಬಾ ವೆರೈಟೀಸ್ ಇತ್ತು. ನನಗೆ ಒಂದು ವೆರೈಟಿನೂ ಅಷ್ಟೊಂದು ಗೊತ್ತಿಲ್ಲ. ತುಂಬಾನೇ ಚೆನ್ನಾಗಿತ್ತು ಮಾತ್ರ. ಸಖತ್ತಾಗಿ ವೆರೈಟಿಯಾಗಿ ಫುಡ್ ಮಾಡಿಸಿದ್ರು. ಊಟ ಮಾತ್ರ ಹೇಳ್ದಂಗಿತ್ತು, ಅಂದ್ರೆ ಸಖತ್ತಾಗಿತ್ತು. ಏನೂ ಚೆನ್ನಾಗಿಲ್ಲ ಅಂತ ಹೇಳಂಗೆ ಇಲ್ಲ, ಅಷ್ಟು ಸಖತ್ತಾಗಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ಮದ್ವೆ ಸಖತ್ತಾಗಿತ್ತು. ಸರಿ, ಇನ್ನೇನು ಹೊರಡ್ತಿದೀವಿ. ಬಾಯ್, ಶೇರ್, ಸಬ್ಸ್ಕ್ರೈಬ್. ಹಾಗೆ ಸ್ವಲ್ಪ ನಿಮಗೋಸ್ಕರ ಒಂದು ಇಮೇಜಸ್ ಕೂಡ ಹಾಕಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿದ್ದೀವಿ ಅಂತ ಅಂದ್ಬಿಟ್ಟು ನೋಡಿ. ಹಾಗೆ ಒಂದು ಕಮೆಂಟ್ ಕೂಡ ಮಾಡಿ, ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನನ್ನ ವಿಡಿಯೋ ಚೆನ್ನಾಗಿಲ್ಲ ಅಂದರೆ ಒಂದು ಫೀಡ್ಬ್ಯಾಕ್ ಕೊಡಿ, ಓಕೆನಾ? ಮತ್ತೆ ಸಿಗೋಣ, ಬಾಯ್.